ಇಲ್ಲ ಇಲ್ಲ, ಅವರು ನಾಳೆ ಬರ್ತಾರೆ, ನಾವು ನಾಳೆ ಬರ್ತಾರೆ. ಅವಾಗ ಗಿಲ್ಲಿ ಗಿಲ್ಲಿ ಗಿಲ್ಲಿ.
ಗಿಲ್ಲಿ ನಟ.
ನಿಜವಾಗ್ಲೂ ಸಾಕು ಬಂದು ಡ್ಯಾನ್ಸ್ ಮಾಡಿ ಮಾಡಿ ಆ ಸ್ಟೆಪ್ ಹಾಕಿ ನಾನು ಹೊಸಿಸಲ್ಲ ಕಣೆ ಸ್ಟೆಪ್. ಸಖತ್ ಒಂದು ಖುಷಿ ಆಗೋದು ಏನಂದ್ರೆ, ಗಿಲ್ಲಿ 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 ಏನೇನ್ ದಬಾಕಿದ್ಯಾ ಅಂತ, ಬಿಗ್ ಬಾಸ್ ಎಲ್ಲ ಬರೋದಲ್ಲ ಏನೇನ್ ದಬಾಕಿದ್ಯಾ ಅಂತ, ನಾನು ಏನೇನ್ ದಬಾಕವನೆ ಅಂತ ಆಚೆ ಬಂದ್ಮೇಲೆ ಗೊತ್ತಾಗಿದ್ದು. ಇಷ್ಟೊಂದು ಪ್ರೀತಿ ಪ್ರೋತ್ಸಾಹ, ಇಷ್ಟೊಂದೆಲ್ಲ ದಬಾಕಿದೀನಿ ಅಂತ. ನಾನು ಅಭಿಷೇಕ್ ಒಂದು ಸ್ಟೇಜಲ್ಲಿ ಒಂದು ಡೈಲಾಗ್ ಹೇಳಿದೆ, ಕಷ್ಟಪಟ್ಟು SLCನ ಪಾಸ್ ಮಾಡಿ ಬೆಂಗಳೂರಿಗೆ ಬರೋಕೆ ಅಪ್ಪ ಅಮ್ಮ ಸಂಬಂಧಿಕರನ್ನ ಫೇಸ್ ಮಾಡಿ ಬೆಂಗಳೂರಿಗೆ ಬಂದು ಬಾಡಿಗೆ ಮನೆ ಕಟ್ಟಕ್ಕೆ, ಬಾಡಿಗೆ ಕಟ್ಟಕ್ಕೆ ಒದ್ದಾಡಿ, ಆಮೇಲೆ ಗುದ್ದಾಡಿ, ಓಡಿ ಓಡಿ ಸೋಯಿಂದ ಸೋಯಿಗೆ ರನ್ ಮಾಡ್ತಾ ರನ್ ಮಾಡ್ತಾ ಕೊನೆಗೆ ಬಿಗ್ ಬಾಸ್ ಅಲ್ಲಿ ವಿನ್ ಆಗಿದ್ದೀನಿ. ಅದಕ್ಕೆಲ್ಲ ನಿಮ್ ಪ್ರೀತಿ ಪ್ರೋತ್ಸಾಹ ಇದೇ ಆಶೀರ್ವಾದ.